ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ನಾವು ಚಿಂತಾಮಣಿಯಿಂದ ಮಾತಾಡ್ತಾ ಇರೋದು, ಸೋಮಶೇಖರ್ ಅಂತ ನಮ್ಮ ಹೆಸರು.
ಹಾಂ ಹಾಂ
ಅದೇ ಸರ್, Aasare Foundation Trust ಇದ್ದೀರಲ್ಲ, ಅದಕ್ಕೋಸ್ಕರ ನಮ್ಮ ಅಕ್ಕ ಒಬ್ರು ಇದ್ದಾರೆ.
ಹಾಂ ಹಾಂ
ಪಾಪ ಯಾರೂ ಇಲ್ಲ ಸರ್, ಹಿಂದೂ ಇಲ್ಲ ಮುಂದಿಲ್ಲ.
ಹಾಂ.
ಅದಕ್ಕೆ ಸಪೋರ್ಟ್ ಮಾಡ್ತೀರಾ ಸರ್?
ಅಲ್ಲ, ನಿಮ್ಮ ಅಕ್ಕಗೆ ನೀವು ಇದ್ದೀರಲ್ಲ.
ಅಂದರೆ ನಾವು ಬೇರೆ ಔಟ್ಸೈಡ್ ಸರ್ ಇರೋದು.
ಅಲ್ಲ, ಏನೇ ಆಗಲಿ ಸರ್, ಹಿಂದೆ ಇಲ್ಲ ಮುಂದೆ ಇಲ್ಲ ಅಂತ ಯಾಕೆ ಹೇಳ್ತೀರಾ?
ಹಾಂ
ಪಾಪ ಸಾಕಕ್ಕಾಗಲ್ಲ ಅಂತ ಹೇಳಿ, ಅದು ಬಿಟ್ಬಿಟ್ಟು ಹಿಂದೆ ಇಲ್ಲ ಮುಂದಿಲ್ಲ ಅಂತ ಹೇಳಕೋಬಾರ್ದು.
ಹಾಂ ಹಾಂ
ಪಾಪ ನೀವಿತ್ತು ಅನಾಥರ ಮಾಡ್ತೀರಲ್ಲ ನೀವು.
ಹಾಂ. ಅಲ್ಲ ಸರ್, ಈಗ ಅವ್ರ ಮನೇಲಿ ಯಾರೂ ಇಲ್ಲ ಸರ್. ಅವ್ರ ತಂದೆ ತಾಯಿ ಮತ್ತು ಅಣ್ಣ ತಮ್ಮ ಯಾರೂ ಇಲ್ಲ.
ನೀವೇನಾಗಬೇಕು?
ಅಂದರೆ ನಾನು ಅಣ್ಣನೇ ಆಗಬೇಕು, ಅವರಪ್ಪ ಚಿಕ್ಕಪ್ಪ ಮಕ್ಕಳು ನಾವು.
ಹಾಂ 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 ಹಾಂ.
ಅದಕ್ಕೋಸ್ಕರ ನಾನು ಔಟ್ಸೈಡ್ ಇರೋದು.
ನೀವೇ ಅವರೆಲ್ಲಿರೋದು?
ಅವರು ಕಗ್ಗಲಹಳ್ಳಿ ಸರ್, ಬೂದಿಗೆರೆ ಹತ್ರ ಕಗ್ಗಲಹಳ್ಳಿ. ನಮ್ಮದು ಬಂದು ಚಿಂತಾಮಣಿ.
ಎಲ್ಲಿ? ಅಲ್ಲ, ಎಲ್ಲಿ ಬರ್ತದು?
ಸರ್. ಬೂದಿಗೆರೆ ಗೊತ್ತಲ್ಲ, ಬೂದಿಗೆರೆ, ಬಾಗ್ಲೂರು ಬೂದಿಗೆರೆ.
ಎಲ್ಲ ಬಾಗಿಲು ಹತ್ರ ಬೂದ್ಗೆರೆ. ಹಾಂ,
ಹಾಂ, ಅಲ್ಲಿ ಕಗ್ಗಲಹಳ್ಳಿ ಹತ್ರ ಇರೋದು ಸರ್.
ಏನು ಮಾಡ್ತಾರೆ ಅವರು?
ಅವರೇ ಹ್ಯಾಂಡಿಕ್ಯಾಪ್ ಸರ್.
ಓಕೆ. ಅಲ್ಲ, ಮತ್ತೆ ಹ್ಯಾಂಡಿಕ್ಯಾಪ್ ಇಷ್ಟು ವರ್ಷ ಹೆಂಗೆ, ಮತ್ತೆ ಊಟ ಇಲ್ಲದೆ ಹೆಂಗೆ ಬದುಕಿದ್ರು?
ಏನು ಮಾಡೋದು ಸರ್, ಅದೇ ಪಕ್ಕದಲ್ಲಿ ಯಾರಾನ ಒಬ್ಬರು ಊಟ ಹಾಕ್ತಾರೆ ಅಷ್ಟೇ ಸರ್.
ಹ್ಞೂ. ಅವ್ರ ಅಪ್ಪ ಅಮ್ಮ ಎಲ್ಲ ಸತ್ತೋಗಿದ್ದಾರೆ?
ಹ್ಞೂ, ಯಾರೂ ಇಲ್ಲ ಸರ್.
ಹಾಂ, ಎಲ್ಲ ಸತ್ತೋಗಿದ್ದಾರಾ?
ಹೌದು ಸರ್.
ಹಾಂ, ಓಕೆ. ಅವ್ರ ಮದುವೆ ಆಗಿರಲ್ವಾ?
ಸರ್, ಮದುವೆ ಆಗಿದೆ, ಒಂದು ಗಂಡು ಮಗುನೂ ಇದೆ.
ಹಾಂ ಹಾಂ.
ಅವ್ರ ತಂದೆ ಬಿಟ್ಟೋಗ್ಬಿಟ್ಟಿದ್ದಾನೆ.
ಹಾಂ, ಗಂಡು ಮಗು?
ಗಂಡು ಮಗು ಇದ್ದಾನೆ ಸರ್.
ಅವನೆಲ್ಲಿದ್ದಾನೆ?
ಅವನು ಇಲ್ಲೇ ಚಿಂತಾಮಣಿ ಕಡೆ ಇದ್ದಾನೆ ಸರ್.
ಏಕೆ ಅಮ್ಮನ ಹತ್ರ ಇಲ್ವಾ ಅವನು?
ಇಲ್ಲ ಸರ್, ಅವನು ಚಿಕ್ಕ ಹುಡುಗ.
ಹಾಂ, ಚಿಕ್ಕ ಹುಡುಗ ಅಂದರೆ?
ಈಗ ಅವನು ಒಂದು 6 ವರ್ಷ ಸರ್.
ನಾವೇ ಜೋಪಾನ ಮಾಡಿ.
ಯಾರು ಕರ್ಕೋದ್ರು ಅವ್ರನ್ನ?
ಈಗ ನಾವೇ ಸರ್.
ಅಲ್ಲ ರೀ, ಹೊಟ್ಟೆಗೆ ಅನ್ನ ತಿಂತೀರ, ಹೇಲ್ ತಿಂತೀರ ನೀವು? ಆ ಮಗು ಕರ್ಕೋಗಕ್ಕಾಗತ್ತೆ, ಅವಳನ್ನ ಕರ್ಕೋಗಕ್ಕಾಗಲ್ಲ. ಯಾಕೆ? ಮಗು ಚೆನ್ನಾಗಿದೆ, ಮಗುನ ಸಾಕೆ ಮಾಡೋಣ, ಇದನ್ನ ಬೇಕಾದ್ರೆ ನಮ್ಮ ಬೀದಿಲಿ ಬಿದ್ಬಿಡ್ಲಿ ಅಲ್ವಾ?
ಹುಷಾರಿರ್ಲಿಲ್ಲ.
ಯಾವ ಬಾಯಲ್ಲಿ ಕಾಲ್ ಮಾಡ್ತೀರಿ ನಮಗೆ ರೀ?
ಅಲ್ಲ ಸರ್, ಹುಷಾರಿಲ್ಲ ಸರ್, ಅದಕ್ಕೋಸ್ಕರ.
ತಪ್ಪಲ್ವಣ ಅದು? ಒಂದ್ ನಿಮಿಷ, ತಪ್ಪಲ್ವಾ ಅದು? ಮಗು ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ ಮಗು ಬೇಕು, ಆ ತಾಯಿ ಬೇಡ
ಅವ್ರಿಗೆ ನೋಡ್ಕೊಳಕ್ಕಾಗಲ್ಲ, ನಾವು.
ಅಲ್ವಾ ಸರ್? ಏನೇ ಆಗ್ಲಿ ಸರ್, ನಾಳೆ ನಿಮಗೂ ಅದೇ ಥರ ಆದ್ರೆ ನಿಮ್ಗೆ ಎಷ್ಟು ನೋವಾಗುತ್ತೆ ಹೇಳಿ ನೋಡೋಣ.
ಹಾಂ,
ತಪ್ಪಲ್ವಾ ಅದು? ನೀವು ಕರ್ಕೋಗಿದ್ರೆ ಆ ತಾಯಿ ಮಗುನ ಇಬ್ಬರು ಕರ್ಕೋಬೇಕು. ಮಗು ಚೆನ್ನಾಗಿದೆ, 6 ವರ್ಷದ ಮಗು ಎತ್ಕೆ ಹೋಗ್ಬಿಟ್ರಿ, ಅದನ್ನ ಅನಾಥಾಶ್ರಮಕ್ಕೆ ಹಾಕಕ್ ಹೋಗ್ತಾ ಇದೀರಾ. ಯಾಕೆ ಆ ಮಗುನ ಆಶ್ರಮಕ್ಕೆ ಹಾಕ್ಬೇಕಾಗಿತ್ತು? ಅವ್ರನ್ನ ಕರ್ಕೊಂಡು ನೀವು ಸಾಕ್ಬೇಕಾಗಿತ್ತು.
ಎಲ್ಲ ನೋಡಿದ್ರಿ ಸರ್, ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ಅದು ಮಾಡಿ ಇದು ಮಾಡಿ ಯಾವುದಕ್ಕೂ ಆಗಿಲ್ಲ ಸರ್.
ಸರ್, ನಾನು ಹೇಳ್ತಾ ಅರ್ಥ ಆಯ್ತಾ ನಿಮಗೆ?
ಹಾಂ
ಈಗ ಮಗು ಮೇಲೆ ಇರೋ ಕಾರಣಕ್ಕಾರ ಅವಳ ಮೇಲೆ ಬೇಡವಾ? ಆಯ್ತು, ಒಂದು ಕೆಲಸ ಮಾಡಿ, ಆ ಮಗುನ ವಾಪಸ್ ಕೊಡಿ ಅವಳಿಗೆ.
ಹಾಂ
ಮಗುನು ತಾಯಿನೂ ಅನಾಥಾಶ್ರಮಕ್ಕೆ ಹಾಕೋಣ.
ಹಾಂ.
ಕರ್ಕೊಂಬನ್ನಿ ಇವತ್ತೇ, ಕರ್ಕೊಂಬರ್ತೀರ ಮಗುನ?
ಸರಿ ಸರ್, ಮನೇಲಿ ವಿಚಾರಿಸ್ತೀನಿ ಸರ್ ಹಾಗಾದರೆ.
ಏನು ವಿಚಾರಿಸೋದೇನು? ಅವಳ ಮಗುನ ಅವಳಿಗೆ ಕೊಡ್ಲೇಬೇಕಲ್ಲ. ಇಲ್ಲ ಅಂದ್ರೆ CWC ಅದರಲ್ಲಿ ಮಗು ಎತ್ಕೊಂಡಿರೋದು FIR ಆಗುತ್ತೆ ನಿಮ್ಮ ಮೇಲೆ.
ಹಾಂ ಹಾಂ.
ಹಾಂ, ನೋಡಿ, ನೆಂಟರು ಅಂದ್ರೆ ಹೆಂಗಿರ್ಬೇಕು ಗೊತ್ತಾ ಸರ್?
ಹಾಂ.
ಕಷ್ಟಕ್ಕಾಗ್ಬೇಕು ಸರ್ ನೆಂಟರು.
ಹೌದೌದು ಸರ್.
ಅಲ್ವಾ? ಇದು ನೆಂಟರು ಕಷ್ಟಕ್ಕಾಗ ನೆಂಟ್ರ ನೀವು? ಅಲ್ಲ. ಆ ಮಗುವನ್ನ ನೀವು ಸೇಫ್ ಮಾಡ್ಕೊಂಡ್ರಿ, ಆ ತಾಯಿನ ಆಶ್ರಮಕ್ಕೆ ಹೋಗ್ತೀರಿ ಹ್ಯಾಂಡಿಕ್ಯಾಪ್ಟ್ ಅಂತ. ಅವ್ರ ಅಪ್ಪ ಎಲ್ಲಿದ್ದಾನೆ? ಮಗು ಅಪ್ಪ ಎಲ್ಲಿದ್ದಾನೆ?
ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಸರ್, 9 ತಿಂಗಳಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ.
ಈಗ ಒಂದು ಕೆಲಸ ಮಾಡಿ, ಆ ಮಗು ಜೊತೆಗೆ ಅವಳನ್ನು ಕರ್ಕೊಂಡು ಸಾಕಿ ದಯವಿಟ್ಟು, ಓಕೆನಾ?
ಹ್ಞೂ. ಹಾಂ ಸರಿ.
ಯಾಕಂದ್ರೆ ಅವಳು ಅನಾಥ ಆಗ್ಬಾರ್ದು.
ಹಾಂ, ಹೌದೌದು ಸರ್.
ಹಾ, ಈಗ ಕಾನೂನಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಮಗುನು ತಾಯಿನೂ ದೂರ ಮಾಡಿದ್ರೆ ಕೇಸ್ ಆಗತ್ತೆ ನಿಮ್ಮ ಮೇಲೆ.
ಹಾಂ, Okay sir.
ನಿಮ್ಗೆ ಯಾರು ರೈಟ್ಸ್ ಇರೋದು ಮಗು ಎತ್ಕೋಕೆ ಅಲ್ವಾ? ಆ ಪಾಪ ಹ್ಯಾಂಡಿಕ್ಯಾಪ್ಟ್ ಆ ಮಗುವರ ಇದ್ರೆ ಇದು ಮಾಡುತ್ತೆ. ಬಟ್ ನೀವು ಆ ಮಗುಗೆ ಊಟ ಸಿಗುತ್ತಿಲ್ಲ ಅಂತ ಕರ್ಕೋಗಿದ್ದೀರಾ.
ಹಾಂ.
ಆ ಮಗುಗೆ ಊಟ ಸಿಗುತ್ತಿಲ್ಲ ಅಂತ ಕರ್ಕೋಗಿದ್ದೀರಾ, ಇವಳಿಗೆ ಊಟ ಸಿಗುತ್ತಾ ಇಲ್ಲ ಅಂತ ಗೊತ್ತಿಲ್ವಾ ನಿಮಗೆ? ಹ್ಮ್.
ಮಾಡೋರು ನಾವು ಒಬ್ಬರೇ ಸರ್, ನಾನು ಇರೋದು, ಬೇರೆ ಔಟ್ಸೈಡ್ ಇರೋದು.
ಮತ್ ಮಗುನ ಹೆಂಗ್ ಸಾಕಾಗುತ್ತೆ ನೀವು ಒಬ್ಬರೇ ಇದ್ದು? ತಪ್ಪು.
ಅದೇ ಏನು ಮಾಡೋದು, ಹಾಸ್ಟ್ಲಲ್ಲಿ ಸೇರ್ಸೋಣ ಅಂತ ಸರ್. ಹಾಸ್ಟ್ಲಲ್ಲಿ.
ಓಕೆ, ಹಾಸ್ಟೆಲ್ ಸೇರಿಸ್ತೀರಾ?
ಹಾಂ.
ಆಯ್ತು, ಈಗ ಕೆಲಸ ಮಾಡಿ, ನಿಮ್ಮ ಮನೆ ಬಾರ ನೀವು ಏನಾರು ಹೊಡ್ಕೊಳ್ಳಿ.
ಹಾಂ.
ಈಗ ಅಲ್ಲಿ ಹೋಗಿ ಸ್ಟೇಷನ್ ಹೋಗಿ ಅವಳಿಗೆ ಯಾರು ಇಲ್ಲ ಅನಾಥೆ ಅಂತ ಒಂದು ಲೆಟರ್ ತಗೊಂಬನ್ನಿ, ನಾನು ಸೇರ್ಸ್ಕೊಂತೀನಿ.
ಹಾಂ.
ಎಲ್ಲಿ ಬೂದಿಹಾಳ ಅದು?
ಹಾಂ, ಬೂದಿಗೆರೆ ಸರ್.
ಬೂದಿಗೆರೆಗೆ ಹೋಗಿ ಯಾವ ಸ್ಟೇಷನ್ ಬರುತ್ತೋ ಅಲ್ಲಿ ಹೋಗಿ ಅವಳಿಗೆ ಯಾರು ಇಲ್ಲ ಅಂತ ಒಂದು ಲೆಟರ್ ತಗೊಂಬನ್ನಿ.
ಹಾಂ. ಹಾಂ. ಹಾಂ.
ಲೆಟರ್ ಸಿಕ್ಕರೆ ನಾನು ತಗೊಂತೀನಿ, ಓಕೆನಾ?
ಸರಿ sir.
Okay okay okay.